ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಬೆಳಗ್ಗೆನೇ ಅಡುಗೆ ಅಂತೂ ಮಾಡ್ತಾಯಿಲ್ಲ, ತಿಂಡಿ ಜೊತೆಲೇ ಅಡುಗೆನೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗೆಲ್ಲ ನಾನು ಕೀರೆ ಸೊಪ್ಪು ಮುಗ್ದೋಗೋ ಕಾಲ ಅಲ್ವಾ, ಇವಾಗ ಕೀರೆಗೆಡ್ಡೆ ಸಿಗುತ್ತೆ. ಕೀರೆಗೆಡ್ಡೆಯಲ್ಲಿ ಬಸ್ಸಾರು ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ತುಂಬಾ ರೇರು ಗೆಡ್ಡೆಯಲ್ಲಿ ಸಾಂಬಾರು ಮಾಡೋದು. ಹಾಗಾಗಿ ಚಿಕ್ಕಮ್ಮರು ಊರಿಂದ ಬಂದಿದ್ದರು, ಶನಿವಾರ ನೈಟೇ ಬಂದಿದ್ದರು. ಅವರು ಭಾನುವಾರ ನಾನು ರಿಟರ್ನ್ ಹೊರಟೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನೇನು ಮಾಡಿದೆ, ಅವ್ರಿಗೆ ಸಾಂಬಾರು ಕೊಟ್ಟು ಕಳ್ಸೋಣ ಅಂತ ಹೇಳಿಬಿಟ್ಟು, ಅವ್ರಿಗೂ ತುಂಬಾ ಇಷ್ಟ ಈ ರೀತಿ ಸಾಂಬಾರು ಅಂತಂದರೆ, ಅದಕ್ಕೆ ನಾನು ತೊಗೊಂಡೋಗ್ತೀನಿ ಅಂತ ಹೇಳಿದ್ರು. ಅವ್ರಿಗಿಷ್ಟ ಅಂತ ನನಗೂ ಗೊತ್ತಿತ್ತು. ಅದಕ್ಕೆ ಹಿಂದಿನ ದಿನವೇ ಅದನ್ನೆಲ್ಲ ತೊಗೊಂಬಂದು ಕಟ್ ಮಾಡಿ ಎಲ್ಲ ರೆಡಿ ಮಾಡಿ, ನಮ್ಮ ಅತ್ತೆ ಪಾಪ ಎಲ್ಲ ರೆಡಿ ಮಾಡಿ ಅವರೇ ಇಟ್ಟಿದ್ದರು. ನಾನು ಸಾಂಬಾರು ಮಾಡ್ತೀನಿ ಅಂದರೆ ನುಗ್ಗೆ ಸೊಪ್ಪು ಬಿಡಿಸ್ಕೊಡೋದು, ಈ ರೀತಿ ಸೊಪ್ಪುಗಳೆಲ್ಲ ಇದ್ದರೆ ಸೋಸೋದು, ಮತ್ತು ನಾನೇನಾದರೂ ತರಕಾರಿ ತೊಗೊಂಬಂದರೆ ಬೇರೆ ಅಂದರೆ ನಾನು ಹಸು ಕಟ್ಟಾಕೋದಕ್ಕೆ ಎಂತಕಾದ್ರೂ ಹೊಲ್ದ ಹತ್ರ ಹೋದರೆ ತರಕಾರಿನೆಲ್ಲ ಎತ್ತಿಟ್ಕೊಡೋದು, ಈ ಥರದ್ದೆಲ್ಲ ಮಾಡ್ತಾರೆ. ಇಷ್ಟೆಲ್ಲ ಕೆಲಸ ಮಾಡಿಕೊಂಡ್ರೆ ಎಷ್ಟೊಂದು ಕೆಲಸ ಮಾಡಿಕೊಟ್ಟಂಗೆ ಆಗುತ್ತಲ್ವ, ಎಷ್ಟೊಂದು ಸ್ವಲ್ಪ ಆರಾಮ ಆಗುತ್ತೆ ನಮಗೆ. ಮತ್ತು ನಾನೇನಾದರೂ ಬಟ್ಟೆಗಳು ಒಗ್ದಾಕಿದರೆ ಎತ್ಕೊಂಬಂದು ಕೊಡೋದು, ಇಲ್ಲಾಂದರೆ ನಾನು ಒಗ್ದು ಹಾಕಿದ್ರೆ ಒಣಗಾಕೋದು, ಇಷ್ಟೊಂದೆಲ್ಲ ಮಾಡ್ತಾರೆ. ನಾನು ತಿಂಡಿ ಮಾಡಿಕೊಂಡು ಜೊತೆ ಜೊತೆಲಿ ಅಡುಗೆನೂ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಯಾಕಂದರೆ ಎಲ್ಲರೂ ಇದ್ದಾಗ ನಾನು ಮಾತಾಡ್ಕೊಂಡು ಹಂಗೆ ಕೂತ್ಕೊಂಡ್ಬಿಡ್ತೀನಿ, ಕೆಲಸನೇ ಮಾಡೋದಿಲ್ಲ. ಅಂದರೆ ಸ್ವಲ್ಪ ಸ್ಲೋ ಸ್ಲೋ ಆಗಿಬಿಡ್ತೀನಿ ಕೆಲಸ ಮಾಡೋದ್ರಲ್ಲಿ. ಹಾಗಾಗಿ ತಿಂಡಿಗೆ ಅವತ್ತು ರೊಟ್ಟಿ ಮಾಡಿದ್ದೆ. ಫ್ರೆಶ್ ಆಗಿರೋ ಬೆಣ್ಣೆನೂ ಸಿಕ್ಕಿತ್ತು, ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್ ಅಂತೂ. ಯಾವುದಕ್ಕೆ ಹಾಕ್ಕೊಂಡ್ರೂ ಚೆನ್ನಾಗಿರೋದು. ನಮ್ಮ ಮನೇಲಿ ಕಂಪಲ್ಸರಿ ರೊಟ್ಟಿ ಮಾಡಿದಾಗ ಮಜ್ಜಿಗೆ ಮೆಣಸಿನ್ಕಾಯಿ ಇರಲೇಬೇಕು. ನಮ್ಮ ಅತ್ತೆಗಂತೂ ತುಂಬಾ ಫೇವ್ರೇಟು. ಹಾಗಾಗಿ ತಿಂಡಿ ಎಲ್ಲ ನಾನು ತಿಂಡಿ ತಿನ್ನೋಷ್ಟರಲ್ಲಿ ಇದು ಕೂಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಕುಕ್ಕರ್ಗೆ ಇಡ್ತಾಯಿದ್ದೆ. ನಮ್ಮ ಅತ್ತೆ ನಾನೇ ತೊಳೆದೆಲ್ಲ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರೇ ತೊಳೆದು ಕೊಡ್ತಾಯಿದ್ದಾರೆ. ಹುರುಳಿಕಾಳು ಹೊಟ್ಟೆ ಒಡೆಯೋದು ಅಂದರೆ ನಮ್ಮ ಕಡೆ ಅದು ಬಾಯಿ ಬಿಡೋವರೆಗೂ ಬೇಯಿಸಬೇಕು, ಆವಾಗ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಮತ್ತು ಹುರುಳಿಕಾಳು ನೀಟಾಗಿ ಬೆಂದೋಗ್ಬಿಡ್ಬೇಕು. ಕಾಳು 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 ಥರ ಇದ್ದರೆ ಅದೇನಾಗುತ್ತೆ ಅಂದರೆ ಒಣಗಿದ್ಮೇಲೆ ಇನ್ನೂ ಜಾಸ್ತಿ, ಅಂದರೆ ಒಣಗಿದ ಮೇಲೆ ಅಂತ ಅಂದರೆ ಯಾವ ಥರ ಅಂದರೆ ಫ್ರೈ ಮಾಡಿ ಎಲ್ಲ ಇಡ್ತೀವಲ್ವ, ಸೊಪ್ಪು ಕಾಳನ್ನೆಲ್ಲ ಹುರ್ದು ಇಡ್ತೀವಲ್ವ, ಆಮೇಲೆ ಸ್ವಲ್ಪ ಅದು ಇನ್ನೂ ಜಾಸ್ತಿ ಗಟ್ಟಿಯಾಗಿಬಿಡುತ್ತೆ, ಕಾಳು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ಫುಲ್ಲು ಸಾಫ್ಟಾಗಿ ಬೇಯಿಸ್ಕೋಬೇಕು, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಕಾಳು ಅಷ್ಟೇ, ನೀವು ಎಷ್ಟೇ ಒತ್ತಿಟ್ರೂ ಅದು ಒಣಗಿರೋ ಥರ ಆಗಲ್ಲ. ಹುರುಳಿಕಾಳನ್ನ ಆದಷ್ಟು ನೀಟಾಗಿ ಅದ್ರ ಹೊಟ್ಟೆ ಒಡೆಯೋವರೆಗೂ ನೀಟಾಗಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಬಸ್ಸಾರು ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತಿಳ್ಕೊಬೇಕು ಅನ್ನೋ ಆಸೆ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಎಲ್ಲರ ಥರ ನಾರ್ಮಲಾಗೇ ಬಸ್ಸಾರು ಮಾಡೋದು. ಅಂದರೆ ಬಸ್ಸಾರಿಗೆ ಸ್ವಲ್ಪ ಹುಣಸೆ ಹುಳಿ ಮತ್ತು ಟೇಸ್ಟ್ಗೆ ಅಂತೇಳಿ ಒಂದೇ ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿಗಿಂತ ಮೆಣಸಿನ್ಕಾಯಿನ ಜಾಸ್ತಿ ಯೂಸ್ ಮಾಡಿದ್ರೆ ಸಾಂಬಾರಂತೂ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಅಷ್ಟೇ ಸಖತ್ತಾಗಿರುತ್ತೆ. ನೋಡಿ, ಅಡುಗೆ ಎಲ್ಲ ನಂದು ರೆಡಿ ಆಯಿತು. ಈ ವಿಡಿಯೋ ಬಂದು ನಮ್ಮ ಮನೆಯವರು ಮಾಡ್ಕೊಂಬಂದಿರುವಂಥ ವಿಡಿಯೋ. ಇವರು ಇಲ್ಲೇ ಹೋಗಿ ಕುರಿಗಳನ್ನ, ಕುರಿ ಆಡು ಎಲ್ಲನೂ ಸಿಗುತ್ತಂತೆ ಇಲ್ಲಿ, ಪ್ರತಿಯೊಂದು ಸಿಗುತ್ತೆ. ಇಲ್ಲೇ ತರಬೇಕಂತ ತುಂಬ ದಿನದಿಂದ ಅಂದ್ಕೊಂಡಿದ್ರು, ಇಲ್ಲಿ ಹೋಗ್ಬೇಕು ಕಣೆ ನಾನು ಅಂತ ಹೇಳ್ಬಿಟ್ಟು. ಇವರು ಈ ಕುರಿಗಳನ್ನ ತರೋದಕ್ಕೆ ಎಷ್ಟು ದೂರ ಹೋಗಿದ್ದಾರೆ ಗೊತ್ತಾ? 500 ಕಿಲೋಮೀಟ್ರ್ ಅನಿಸುತ್ತೆ ಇಲ್ಲಿಂದ. ತುಂಬಾ ಸ್ಟ್ರೈನ್ ಅಂತಲೇ ಹೇಳ್ಬೋದು ಅವ್ರು ಹೋಗಿರೋದು. ಅಮೀನ್ಗಾಡ್ ಅಂತ ಹೇಳ್ಬಿಟ್ಟು ಇಲ್ಲೇ ಹೋಗಿ ನಾನು ಕುರಿಗಳನ್ನ ತರಬೇಕು ಅಂತ ಹೇಳಿ. ಈ ಕುರಿ ಮೇಕೆ ಇದೆಲ್ಲನೂ ಸಿಗುತ್ತೆ ಇಲ್ಲಿ. ಎಷ್ಟು ಅಂದರೆ ಇದನ್ನೆಲ್ಲ ಕೂಡಾಕಿ ಸಂತೆ ಥರ ಮಾಡ್ತಾರೆ. ಪ್ರತಿ ಶನಿವಾರ ಸಂತೆ ಇರುತ್ತಂತೆ. ಈ ಸಂತೆ ಎಷ್ಟು ದೊಡ್ಡ ಜಾಗದಲ್ಲಿ ನಡೆಯುತ್ತೆ ಅಂದರೆ 9 ಎಕರೆ ಅಂತೆ. ಈ ಇಷ್ಟೊಂದು ದೊಡ್ಡ ಜಾಗದಲ್ಲಿ ಈ ಸಂತೆ ನಡೆಯೋದು. ಅವ್ರು ಅದನ್ನೇ ಹೇಳ್ತಾಯಿದ್ರು, ಯಾವುದು ನೋಡಬೇಕು ಯಾವುದನ್ನು ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ಕಣೆ, ಅಷ್ಟೊಂದು ಮರಿಗಳಿತ್ತು ಅಂತ ಹೇಳ್ಬಿಟ್ಟು. ಅದ್ರ ಕೊಂಬನ್ನು ನೋಡಬೇಕು ನೀವು, ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ದೊಡ್ಡ ದೊಡ್ಡ ಕುರಿ, ಇದೆಲ್ಲ ತುಂಬ ಜಾಸ್ತಿ ಇರುತ್ತೆ. ಇಲ್ಲೆಲ್ಲ ನೋಡಿದರು ನಮ್ಮ ಮನೆಯವ್ರು. ಅಲ್ಲೇ ನಾನು ಹೇಳಿದ್ನೆಲ್ಲ, ಗಿಡ ಹಾಕ್ಬೇಕಾದ್ರೆ ನೆನೆ ಅವರು ತುಂಬ ಕಡೆ ಓಡಾಡಿ ತೊಗೊಂಬಂದಿದ್ದಾರೆ. ಏನೇ ಒಂದು ತರಬೇಕು ಅಂದರೂ ಅಷ್ಟೇ ನೆನೆ ಜಾಸ್ತಿ ಫೋನಲ್ಲಿ ಸರ್ಚ್ ಮಾಡ್ತೀವಿ. ಮತ್ತು ರೈತರು ಅಂದರೆ ಸುಮ್ಮನೆ ಏನೇನೋ ಯಾವ್ಯಾವುದಕ್ಕೋ ಖರ್ಚು ಮಾಡೋದಲ್ಲ, ಆದಷ್ಟು ನಾವು ಇನ್ವೆಸ್ಟ್ ಮಾಡಬೇಕಾದ್ರೆ ಆದಷ್ಟು ಯೋಚನೆ ಮಾಡಿ ಅದನ್ನು ನಮಗೆ ಗೊತ್ತಿಲ್ಲದೆ ಇರೋದಕ್ಕೆಲ್ಲ ಇನ್ವೆಸ್ಟ್ ಮಾಡೋದಕ್ಕಾಗಲ್ಲ ಅಲ್ವಾ. ಹಾಗಾಗಿ ಫಸ್ಟು ಸರ್ಚ್ ಮಾಡ್ತೀವಿ. ಮತ್ತು ನಮ್ಮ ನಿಯರ್ ಬೈ ಎಲ್ಲರೂ ಇದ್ದರೆ, ನಿಯರ್ ಅಂದರೆ ಹೆಚ್ಚು ಕಮ್ಮಿ ಒಂದು 300 ಕಿಲೋಮೀಟ್ರ್ ಒಳಗಡೆ ಎಲ್ಲೇ ಇದ್ರೂ ನಮ್ಮ ಮನೆಯವ್ರು ಫಸ್ಟ್ ಹೋಗಿ ಒಂದ್ಸರಿ ವಿಸಿಟ್ ಮಾಡ್ಕೊಂಬರ್ತಾರೆ. ಬಂದು ಅದನ್ನು ನೋಡಿ ಯಾವ ರೀತಿ ಸಾಕ್ಬೋದು, ಇದನ್ನು ನಮ್ಮ ಕೈಲಿ ಸಾಕೋದಕ್ಕಾಗತ್ತಾ, ನಾವು ಟ್ರೈ ಮಾಡ್ಬೋದಾ ಅಂತ ಪ್ರತಿಯೊಂದನ್ನು ಫಸ್ಟು ಕ್ಯಾಲ್ಕುಲೇಷನ್ ಹಾಕೋತಾರೆ. ಆಗುತ್ತೆ ನಮ್ಮ ಕೈಲಿ ಅಂದರೆ ಮಾತ್ರನೇ ಅವರು ಮಾಡೋದು, ಇಲ್ಲಾಂದರೆ ಮಾಡೋದಕ್ಕೆ ಹೋಗೋಲ್ಲ. ಫಸ್ಟು ನಮ್ಗೆ ಐಡಿಯಾ ಇದ್ದಿದ್ದೇನು ಅಂದರೆ, ಸ್ವಲ್ಪ ಇಲ್ಲೇ ಸಿಗುತ್ತಲ್ಲ ಲೋಕಲಲ್ಲಿ, ಆ ಥರ ಕುರಿಗಳನ್ನ ತೊಗೊಂಬಂದು ಬಿಟ್ಬಿಡೋದು ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಒಂದು ಸ್ವಲ್ಪ ಮೇಕೆಗಳನ್ನ ತೊಗೊಂಬಂದು ಬಿಡೋದು ಅಂತ. ನಮ್ಮ ಮಾಗಡಿಲೂ ಪ್ರತಿ ಶುಕ್ರವಾರ ಮೇಕೆದು ಸಂತೆ ನಡೀತೆ, ಅಲ್ಲೂ ಕುರಿ ಮೇಕೆ ಎಲ್ಲನೂ ಮಾರ್ತಾರಂತೆ. ಹಾಗಾಗಿ ಫಸ್ಟ್ ಒಂದು ಸ್ವಲ್ಪ ಒಂದೆರಡು ಕುರಿನೋ ಇಲ್ಲ ಮೇಕೆನೋ ಏನು ಸಿಗುತ್ತೋ ಅದನ್ನು ತೊಗೊಂಬಂದು ಬಿಡೋಣ ಅಂತ ಫಸ್ಟು ಪ್ಲ್ಯಾನ್ ಹಾಕ್ಕೊಂಡ್ವಿ. ಶೆಡ್ಡೆಲ್ಲ ಮಾಡಿಸಿದ್ವಿ, ಅದಕ್ಕೆ ಬೇಕಾಗಿರೋ ಥರ ಎಲ್ಲ ಮಾಡಿಸಿದ್ದಾಯಿತು. ಸ್ವಲ್ಪ ತೊಗೊಂಬಂದು ಇವಾಗ ಬಿಟ್ಟಿರೋಣ, ಆಮೇಲೆ ನೋಡೋಣ ಅಂತ. ಆಮೇಲೆ ಬನ್ನೂರು ಕುರಿ, ಬನ್ನೂರು ಟಗರು ತೊಗೊಬರ್ಬೇಕು ಅಂತಲೂ ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಆಸೆ. ಅವರು ಒಂದೆರಡು ತೊಗೊಂಬರೋಣ ಅದನ್ನು ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಅಂದರೆ ಇಲ್ಲಿ ಸ್ವಲ್ಪ ಇನ್ನೂ ಒಂದಿಬ್ಬರು ಮೂರು ಜನ ಇದ್ದಾರೆ, ಅವರೆಲ್ಲರೂ ಒಬ್ಬರು ಇಬ್ಬರು ಆಲ್ರೆಡಿ ತೊಗೊಂಬಂದು ಸಾಕಿದರು. ಅವರಂದರು ಇಲ್ಲ ಇದನ್ನು ಸಾಕೋಣ, ಇದನ್ನು ಸಾಕಿ ಇದು ಚೆನ್ನಾಗಿರುತ್ತೆ ಅಂತ ಅಂದರು. ಹಾಗಾಗಿ ನಮ್ಮ ಮನೆಯವರು ಆಯಿತು ಇದನ್ನೇ ಸಾಕೋಣ ಅಂತ ಹೇಳ್ಬಿಟ್ಟು ಪಾಪ ಅವರೆಲ್ಲರೂ ಫಸ್ಟ್ ಹೋಗಿ ಇಲ್ಲೆಲ್ಲ ಒಂದು ಕಡೆ ನೋಡ್ಕೊಂಬಂದಿದ್ರು. ಹಾಸನ ಹತ್ರ ಒಂದು ಸರಿ ನೋಡ್ಕೊಂಬಂದರು. ಅಲ್ಲಿ ಸಿಕ್ಕಾಪಟ್ಟೆನೇ ರೇಟ್ ಜಾಸ್ತಿನೇ ಹೇಳಿದ್ರಂತೆ. ಅಲ್ಲಿಗೂ ಇವಾಗ ನಮ್ಮ ಮನೆಯವ್ರು ಹೋಗಿದ್ದಾರೆ ಅಮೀನ್ಗಢ, ಅಲ್ಲಿಗೂ ಹೆಚ್ಚು ಕಮ್ಮಿ ಅಂದರೆ ಒಂದು 4,000 ವೇರಿಯೇಷನ್ ಇರ್ಬೋದೇನೋ, 4,000 ಇಲ್ಲಾಂದರೆ 3,500 ಇಷ್ಟು ವೇರಿಯೇಷನ್ನು ರೈಟ್ನ ಹೇಳಿದರು. ಅಲ್ಲಿಗೆ ಕ್ಯಾಲ್ಕುಲೇಷನ್ ಹಾಕ್ಕೊಳ್ಳಿ, ಇಲ್ಲಿಗೆ ಹೋದರೆ ಎಷ್ಟು ನೀವು ಕಮ್ಮಿ ಬಜೆಟಲ್ಲಿ ಕುರಿಗಳನ್ನ ತಗೊಬರ್ಬೋದು ಅಂತ. ಕಮ್ಮಿ ಅಂದರೆ ತುಂಬ ಏನು ಕಮ್ಮಿ ಇಲ್ಲ, ನೀವು ಹೆಂಗೆ ತೊಗೋತೀನಿ, ಒಂದು ಸ್ವಲ್ಪ ಚೆನ್ನಾಗಿರೋ ಥರ ಮರಿ ತೊಗೋತೀನಿ ಅಂತ ಅಂದರೆ ಒಂದು 8, 9, 9.5, 10,000, 12,000ದವರೆಗೂ ಇದೆಯಂತೆ. ಅದೇ ಹೇಳ್ತಾಯಿದ್ರು ನಮ್ಮ ಮನೆಯವರು, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕಣೆ, ಕಮ್ಮಿಗಂತೂ ನಿಜವಾಗ್ಲೂ ತೊಗೊಳೋದಕ್ಕಾಗಲ್ಲ ಇದು ಅಂತ ಹೇಳ್ಬಿಟ್ಟು ನಾವೊಂದು ಚಿಕ್ಕದಾಗಿ ಮಾಡೋಣ ಅಂತ ಹೇಳಿ ಕುರಿ ಶೆಡ್ಡನ್ನು ಮಾಡಿಸಿದ್ದು. ಅದು ಆವಾಗ ನಿಜ ನಮಗೆ ಐಡಿಯಾ ಇರಲಿಲ್ಲ ಇಷ್ಟು ದೊಡ್ಡ ಕುರಿಗಳನ್ನ ತೊಗೊಂಬಂದು ಸಾಕ್ತೀವಿ ಅಂತ ಹೇಳಿ. ಫೈನಲಾಗಿ ಕುರಿಗಳನ್ನ ನಮ್ಮ ಮನೆಗೆ ತರಬೇಕು ಅಂತ ಡಿಸೈಡ್ ಮಾಡಿಕೊಂಡು ನಮ್ಮ ಮನೆಯವರು ಪರವಾಗಿಲ್ಲ ನಾನು ನೋಡೋಣ ಈ ಸರಿ ಫಸ್ಟು ಟ್ರಯಲ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸ್ವಲ್ಪ ಲೇಟೇ ಆಗಿಬಿಟ್ಟಿತ್ತು ನಾವು ತರೋಷ್ಟರಲ್ಲಿ. ಆದರೂ ಪರವಾಗಿಲ್ಲ ನಾನೊಂದು ಸರಿ ಟ್ರಯಲ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಮನೆಗೆ ಫೈನಲಾಗಿ ಕುರಿಗಳನ್ನ ತೊಗೊಂಬಂದಿದ್ದಾರೆ.
ಓಕೆ ನೋಡು, ಒಂದ್ ನೋಡಿ, ಹೋಗಿದ ತಕ್ಷಣ ಎಲ್ಲ ಹೆಂಗ್ ಹೋಯ್ತಾವ ನೋಡು.
ಅತ್ತ ತಲೇ ಅತ್ತ ನೀನು.
ನಿಧಾನಕ್ಕೆ ಎತ್ತ. ಅಯ್ಯೋ, ಗೊತ್ತಾಯ್ತಲ್ಲ ಹೆಂಗ್ ಹತ್ಬೇಕು ಅಂತ ಪಾಪ.
ಹ್ಮ್.
ಆ ಜಾಗ ವಿಶಾಲವಾಗಿದೆ ಅಂತ ಹತ್ಬೋದೇನೋ.
ಅಲ್ಲ ಬಂದ್ಬಿಡ್ತವೆ.
ಅಯ್ಯೋ,
ಹತ್ರ ಹತ್ರ ಹತ್ರ.
ಇವತ್ತು ಫಸ್ಟ್ ಅಲ್ವಾ, ಆಮೇಲೆ ಅವೇ ರೂಢಿ ಮಾಡ್ಕೋತಾರೆ. ಅಯ್ಯೋ, ಚಪ್ಲಿ ಹಾಕೋ ಬರೋ ರಕ್ಷಿತ್, ಇದ್ಯಾಕೋ ಅದಿದು ಒಂದೇ ಆಗೋಯ್ತಲ್ಲ. ಅಯ್ಯೋ
ಎಳ್ಕೊಳದಿಗೆ
ರಕ್ಷಿತ್, ನೀನ್ ಬಾಯಿ ತೆಗಿ. ಅಯ್ಯೋ ಅಯ್ಯೋ.
ಕಾಚು ಮಗ ಅದ್ನ.
ಬಾ, ನಿನ್ ಜಾಗ ಗೊತ್ತಿಲ್ವಾ? ಹೊಸ್ತಲ್ವಾ ಇವತ್ತು?
ಅಲ್ಲ, ಅದಕ್ಕೂ ಪಾಪ ಗೊತ್ತಾ. ಅಯ್ಯೋ ಅಯ್ಯೋ,
ಬಿಟ್ಬಿಡ ಎಲ್ಲ. ಇನ್ನೊಂದು ರಾಡ್ ತೋರಿಸ್ಬಿಡುತ್ತೆ. ಅಯ್ಯ, ಇಲ್ಲಿ ತಾಕದಲ್ಲ.
ನಡಿ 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 ನಡಿ.
ಎಲ್ಲಾದ್ರೂ ಬಿಚ್ಲಿಲ್ಲ.
ಬಿಚ್ಚನಿ ಅವರು ಮನೆ ಹೇಳ್ಸಿರ್ತಾರೆ.
ಹಾ, ಬರೀ ಬಿಚ್ಬಿಟ್ಟು ಬನ್ನಿ ಅವರು.
ಅಪ್ಪ ಎಲ್ಲ ಬಂದು ಬಂದು ಅಲ್ಲಾಡಿ ಅಲ್ಲಾಡಿ ಕೈ ಕಾಲೆಲ್ಲ ನೋವು ಬಂದ್ಬಿಡುತ್ತೆ ಕುಂತಾರ.
ಬರಲ್ಲ.
ಇದು ಮೋಸ್ಟ್ಲಿ ಇನ್ನೊಂಚೂರು ಎತ್ತರ ಮಾಡ್ಬೇಕಾಯ್ತೇನೋ ಇದನ್ನ.
ಸಾಕು ಸಾಕು.
ಅಲ್ಲ, ಐಟ ಅಂದ್ರೆ ತಿನ್ನಕ್ಕೆಲ್ಲ ಬೇಕಲ್ಲ.
ತೆಗಿಬೋದಲ್ಲ ನಿಮಗೆ. ಸುಮ್ಮನೆ ಎಳ್ಕೊಂಡು ಬರೋದು. ಆ ಥರ ಮಾಡೋದು.
ಅವಂತೂ ತುಂಬ ದೂರದಿಂದ ಬಂದಿದ್ದು ಅಲ್ವಾ, ಅವಕ್ಕೆ ಹುಲ್ಲು ಮತ್ತು ನೀರು ಇದೆಲ್ಲ ಏನು ವ್ಯವಸ್ಥೆ ಇರಲಿಲ್ಲ. 500 ಕಿಲೋಮೀಟ್ರು ಬರಬೇಕು ಅಂದರೆ ಎಷ್ಟು ಸ್ಟ್ರೈನ್ ಆಗುತ್ತೆ ಹೇಳಿ ನಮಗೇನೆ. ಮತ್ತು ಅವು ಮೂಕ ಪ್ರಾಣಿಗಳು ಬರಬೇಕು ಅಂದರೆ ಅವಕ್ಕೂ ಹಿಂಸೆ ಅಲ್ವಾ. ಅದಕ್ಕೆ ನಮ್ಮ ಮನೆಯವರು ಅಂದರೆ ಅಲ್ಲಿ ಸ್ವಲ್ಪ ಹೆಂಗಿರುತ್ತೋ ಏನೋ, ಬೇರೆ ಥರ ಏನಾದರೂ ಕಾಯಿಲೆ ಇದ್ದರೆ ಅಂತ ಹೇಳ್ಬಿಟ್ಟು ಬರೋದು ಇನ್ನೊಂದು ಅರ್ಧ ಗಂಟೆ ನನಗೆ ಫೋನ್ ಮಾಡಿದರು. ಬಿಸಿನೀರಿಗೆ ಒಂದು ಸ್ವಲ್ಪ ಬೆಲ್ಲನ ಹಾಕಿ ಇಟ್ಟಿರು, ಆ ನೀರನ್ನೇ ಕುಡ್ಸೋಣ ಅಂತ ಹೇಳ್ಬಿಟ್ಟು. ಕಾಯಿಲೆ ಇದ್ದರೆ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ತಣ್ಣೀರೇನು ಇಡಲಿಲ್ಲ. ಬಂದಿದ ತಕ್ಷಣ ಅದಕ್ಕೆ ಬೆಲ್ಲದ ನೀರು ನಾನು ನೆನೆಸಿದ್ನಲ್ಲ ಅದೇ ನೀರನ್ನು ಇಟ್ಟೆ. ರಕ್ಷಿಗಂತೂ ಸಿಕ್ಕಾಪಟ್ಟೆ ಖುಷಿ, ಅವನಿಗೆ ತುಂಬ ದಿನದಿಂದ ಆಸೆ ಇತ್ತು. ಅವ್ನು ಯಾವಾಗಲೂ ಕೇಳ್ತಾಯಿದ್ದ, ಅಮ್ಮ ಇವಾಗ ಹೋಗ್ತಾರ ಕುರಿ ತರೋದಕ್ಕೆ, ಅಪ್ಪ ಇವತ್ತು ತರ್ತಾರ, ಮೇಕೆ ತರ್ತಾರ ಅಂತ ಹೇಳ್ಬಿಟ್ಟು. ಇವು ದೊಡ್ಡ ಆದಮೇಲಂತೂ ಇನ್ನೂ ಕೊಂಬೆಲ್ಲ ಜಾಸ್ತಿ, ಯಾವಾಗಲೇ ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ ಆ ರೀತಿ ಆಗುತ್ತಂತೆ. ನೋಡೋಣ. ನಾವು ಬರೀ ಫೋನಲ್ಲಿ ನೋಡಿರೋದಷ್ಟೇ, ಇದನ್ನು ಸಾಕಿ ನಮಗೂ ಯಾವತ್ತೂ ಅದ್ರ ಬಗ್ಗೆ ಫುಲ್ಲು ಡೀಟೇಲಾಗಿ ಏನೂ ಗೊತ್ತಿಲ್ಲ. ನೋಡೋಣ, ಇದ್ರ ಬಗ್ಗೆ ನಮ್ಮನೆಯವ್ರಿಗೆ ಸ್ವಲ್ಪ ಚೆನ್ನಾಗಿ ಐಡಿಯಾ ಇದೆ, ಅವರು ಏನೂ ಸಾಕಿಲ್ಲ. ಆದಷ್ಟು ಸ್ವಲ್ಪ ಹತ್ರದಲ್ಲೆಲ್ಲ ಹೋಗಿ ನೋಡ್ಕೊಂಬಂದಿದ್ದಾರಲ್ವ, ಬೇರೆ ಬೇರೆ ಫಾರ್ಮ್ಗೆಲ್ಲ ವಿಸಿಟ್ ಕೊಟ್ಟಿದ್ದಾರೆ, ಹಾಗಾಗಿ ಅವ್ರಿಗೆ ಗೊತ್ತಿರುತ್ತೆ. ನಿಮ್ಗೆ ಇದ್ರ ಬಗ್ಗೆ ಫುಲ್ಲು ಇನ್ನೂ ಡೀಟೇಲಾಗಿ ವೀಡಿಯೋಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಮ್ಮ ಮನೆಯವ್ರಿಗೆ ಗೊತ್ತಿರುವಷ್ಟು ನಿಮ್ಗೂ ಅದ್ರ ಬಗ್ಗೆ ಸ್ವಲ್ಪ ವಿಚಾರಗಳು ಗೊತ್ತಿದ್ದರೆ ನಾನು ನಿಮಗೆ ಹೇಳ್ತೀನಿ. ಅವು ಬಂದಿದ್ದ ತಕ್ಷಣ ನೋಡಿ ನೀರು ಕುಡಿದ್ವಾ, ಎಲ್ಲ ಒಂದು ಮೂಲೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದವು. ಅವಕ್ಕೂ ಗಾಬರಿ ಅಲ್ವಾ, ಭಯ, ಹೊಸ ಜಾಗ ಹೊಸ ಜನ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ಹುಲ್ಲು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ ಪಾಪ ಅದು. ರಕ್ಷಿ ಖುಷಿ ಖುಷಿಲಿ ಅವಕ್ಕೆಲ್ಲ ಹುಲ್ಲಾಗ್ತಾ ಇದ್ದಾನೆ. ಅವು ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಎಲ್ಲ ಒಂದು ಮೂಲೆ ಸೇರ್ಕೊಬಿಟ್ಟು ಆಮೇಲೆ ಪರವಾಗಿಲ್ಲ ನಮ್ಗೆ ಅಡ್ಜಸ್ಟ್ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ರಕ್ಷಿ ಹುಲ್ಲು ಹಾಕೋದ್ಮೇಲೆ ನೋಡಿ ಹುಲ್ಲು ತಿಂತಾ ಇದೆ ಅದು.
ನೋಡ್ಕೊಂಬಂದ್ರಿ ಅಲ್ವಾ ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು. ಚಿಕ್ಕಮ್ಮಾರು ಬಂದಿದ್ರು ಅಂತ ಹೇಳಿ ನಾನು ಅವ್ರಿಗೆ ಫೇವ್ರೇಟ್ ಅದು ಸಾಂಬಾರು, ಹಾಗಾಗಿ ಮಾಡಿದ್ದೆ. ಅವ್ರಿಗೆ ಸಾಯಂಕಾಲ ಹೊರ್ಟೋಗ್ತೀನಿ ಹೆಂಗೂ ಅಂತ ಹೇಳಿದ್ರಲ್ಲ, ಹೆಂಗೂ ನೀವು ತೊಗೊಂಡೋಗಿ ಬಸ್ಸಾರು ಅಂದರೆ ನಿಂಗೆ ಇಷ್ಟ ಅಲ್ವಾ ಅಂತ ಹೇಳ್ಬಿಟ್ಟು ಅವ್ರಿಗೂ ಸೇರಿ ಸಾಂಬಾರನ್ನ ಮಾಡಿದ್ದು. ಚಿಕ್ಕಮ್ಮಾರು ಹೋದರು, ಎಲ್ಲ ಆಯಿತು. ಇವಾಗ ಹೊಲ್ದತ್ರ ಹೋಗಬೇಕು, ಹಸು ಹೊಡ್ಕೊಂಬರ್ಬೇಕು. ಮಳೆ ಬೇರೆ ಬರ್ತಾ ಇದೆ ನೋಡೋಣ. ಸುಮ್ಮನೆ ಜಿಡಿ ಜಿಡಿ ಅಷ್ಟೇ, ಅಷ್ಟೊಂದೇನು ಜೋರು ಮಳೆ ಬರ್ತಾಯಿಲ್ಲ, ಸ್ವಲ್ಪ ಜಿಡಿ ಥರ ಬರ್ತಾಯಿದೆ. ತುಂಬ ಲೇಟ್ ಆಗ್ತಾಯಿದೆ ವೀಡಿಯೋಸ್ನ ಹಾಕೋದು. ನಾನು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ, ತುಂಬಾ ಬ್ಯುಸಿ ಆಗಿಬಿಡ್ತೀವಿ, ಹಾಗಾಗಿ ಬೇಗ ಬೇಗ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಆದಷ್ಟು ಟ್ರೈ ಮಾಡಿ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇವಾಗ ಊಟ ಎಲ್ಲ ಆಯಿತು, ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಮ್ಮದೇ ಎಲ್ಲ ಆಯಿತು. ಚಿಕ್ಕಮ್ಮಾರು ಪಾಪ ಬಸ್ ಹತ್ತೋದಿಕ್ಕೆ ಅಂತ ಹೇಳಿ ಅವರು ಹೊರಟ್ರು. ಇವಾಗ ನಾನು ಹೊಲ್ದ ಹತ್ರ ಹೋಗಬೇಕು, ನೋಡೋಣ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಸಿಗ್ತೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆಲ್ಲರಿಗೂ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ಈ ವ್ಲಾಗ್ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು.